ಕಳೆದ 18 ವರ್ಷಗಳಿಂದ ಅಂದ್ರೆ 2007ರಲ್ಲಿ ಬೆಂಗಳೂರು ಮಹಾನಗರ ಪಾಲಿಕೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯಾಗಿ ಮರುನಾಮಕರಣಗೊಳ್ಳುತ್ತೆ. ಅದಾದ ನಂತರ ಅಂದ್ರೆ ಸುಮಾರು 18 ವರ್ಷಗಳ ಕಾಲ ಬೆಂಗಳೂರಿನ ಅಭಿವೃದ್ಧಿಯ ಚುಕ್ಕಾಣಿ ಹಿಡಿದಂತಹ ಬಿಬಿಎಂಪಿ ಇನ್ ಮುಂದೆ ಇತಿಹಾಸ ಪುಟ ಸೇರುತ್ತೆ. ಯಾಕೆಂತಂದ್ರೆ ಸೆಪ್ಟೆಂಬರ್ 2ನೇ ತಾರೀಕಿಂದ ಬಿಬಿಎಂಪಿ ಗ್ರೇಟರ್ ಬೆಂಗಳೂರು ಅಥಾರಿಟಿಯಾಗಿ ಬೆಂಗಳೂರಿನ ಅಭಿವೃದ್ಧಿಯನ್ನ ಮಾಡ್ಲಿಕ್ಕೆ ಸಿದ್ಧತೆಗಳನ್ನ ನಡೆಸ್ತಾ ಇದೆ. ಇದಕ್ಕೆ ಬೇಕಾದಂತಹ ತಯಾರಿಗಳನ್ನ ರಾಜ್ಯ ಸರ್ಕಾರ ಮಾಡ್ಕೊಳ್ತಾ ಇದೆ. ಹಾಗಿದ್ರೆ ಬಿಬಿಎಂಪಿ ಯಾಕೆ ಇತಿಹಾಸ ಪುಟ ಸೇರುತ್ತೆ? ಜಿಬಿಎ ಆದ ನಂತರ ಬೆಂಗಳೂರಿನ ಚಿತ್ರಣ ನಿಜವಾಗ್ಲೂ ಬದಲಾಗುತ್ತಾ? ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಕೇವಲ ಒಂದೇ ಒಂದು ಮಹಾನಗರ ಪಾಲಿಕೆ ಇರುತ್ತಾ ಅಥವಾ ಎಷ್ಟು ಮಹಾನಗರ ಪಾಲಿಕೆ ಆಗತ್ತೆ? ಜೊತೆಗೆ 5 ಮಹಾನಗರ ಪಾಲಿಕೆ ಆದ ನಂತರ ಅಂದ್ರೆ 5 ಕಾರ್ಪೊರೇಷನ್ ಆದ ನಂತರ ಒಂದಷ್ಟು ಆರೋಪನು ಪ್ರತ್ಯಾರೋಪನು ಕೇಳಿ ಬರ್ತದೆ. ಯಾವ ರೀತಿಯಾಗಿ ಬಿಬಿಎಂಪಿ ಜಿಬಿಎ ಆದ ನಂತರ ಬೆಂಗಳೂರು ಅಭಿವೃದ್ಧಿ ಆಗುತ್ತೆ ಅನ್ನುವಂಥದ್ದನ್ನ ಈ ವಿಡಿಯೋದಲ್ಲಿ ನಾನು ವಿವರಿಸುವಂತಹ ಕೆಲಸವನ್ನ ಮಾಡ್ತೀನಿ. ಮೊದಲು ರಾಜ್ಯ ಸರ್ಕಾರ ಬಿಬಿಎಂಪಿ ಬದಲು ಗ್ರೇಟರ್ ಬೆಂಗಳೂರು ಅಥಾರಿಟಿ ಅಂದ್ರೆ ಜಿಬಿಎ ಮಾಡ್ತೀವಿ ಅನ್ನುವಂತ ಒಂದು ತೀರ್ಮಾನಕ್ಕೆ ಬಂದು ಸೆಷನ್ ಅಲ್ಲೂ ಕೂಡ ಈ ಒಂದು ಮಸೂದೆಯನ್ನ ಪಾಸ್ ಮಾಡ್ಕೊಳ್ಳುವಂತ ಕೆಲಸವನ್ನ ಮಾಡುತ್ತೆ. ಜೊತೆಗೆ ಸಾರ್ವಜನಿಕರಿಂದ ಆಕ್ಷೇಪಣೆ ಸಲ್ಲಿಸಲಿಕ್ಕೆ ಒಂದಷ್ಟು ಕಾಲಾವಕಾಶವನ್ನು ಕೂಡ ಕೊಡ್ಲಾಗಿತ್ತು. ಅದಾದ ಬಳಿಕ ಸಾರ್ವಜನಿಕರಿಂದ ಬಂದಂತಹ ಒಂದಷ್ಟು ಸಲಹೆಗಳನ್ನ ತೆಗೆದುಕೊಂಡಂತ ಸರ್ಕಾರ ಅದಕ್ಕೆ ಬೇಕಾದಂತ ಎಲ್ಲ ಸಿದ್ಧತೆಗಳನ್ನ ಮಾಡಿಕೊಂಡು ಅಂತಿಮವಾಗಿ ಸೆಪ್ಟೆಂಬರ್ 2ನೇ ತಾರೀಕಿಂದ ಬಿಬಿಎಂಪಿ ಬದಲು ಗ್ರೇಟರ್ ಬೆಂಗಳೂರು ಅಥಾರಿಟಿ ಅನ್ನುವಂತಹ ಒಂದು ಹೊಸ ಹೆಸರನ್ನ ನಾಮಕರಣ ಮಾಡ್ಲಿಕ್ಕೆ ಎಲ್ಲ ಸಿದ್ಧತೆಗಳನ್ನ ಮಾಡ್ಕೊಂಡಿದೆ. ಜಿಬಿಎ ಅಂತಂದ್ರೆ ಈಗಿರುವಂತಹ ಬಿಬಿಎಂಪಿ ಏನಿತ್ತಲ್ವಾ, ಬಿಬಿಎಂಪಿಯ ಮೇಯರ್ ಏನಿದ್ರಲ್ಲ ಅದೇ ಒಂದು ಕೊಠಡಿಯನ್ನ ಜಿಬಿಎ ಅಧ್ಯಕ್ಷರ ಕೊಠಡಿಯನ್ನಾಗಿ ಮಾಡ್ಲಿಕ್ಕೆ ಸಿದ್ಧತೆಗಳನ್ನ ಮಾಡ್ಕೊಂಡಿದೆ. ಅಂದ್ರೆ ಯಾರು ಮುಖ್ಯಮಂತ್ರಿ ಆಗಿರ್ತಾರೆ ಅವರು ಗ್ರೇಟರ್ ಬೆಂಗಳೂರು ಅಥಾರಿಟಿಯ ಅಧ್ಯಕ್ಷರಾಗಿರ್ತಾರೆ. ಅದಾದ ಬಳಿಕ ಬೆಂಗಳೂರು ಉಸ್ತುವಾರಿ ಅಂದ್ರೆ ಬೆಂಗಳೂರು ನಗರ ಉಸ್ತುವಾರಿ ಯಾರು ವಹಿಸಿರ್ತಾರೆ, ಯಾವ ಸಚಿವರು ಇರ್ತಾರಲ್ಲ ಅವರು ಗ್ರೇಟರ್ ಬೆಂಗಳೂರು ಅಥಾರಿಟಿಯ ಉಪಾಧ್ಯಕ್ಷರಾಗಿ ಆಯ್ಕೆ ಆಗ್ತಾರೆ. ಈಗಾಗಲೇ ಮೇಯರ್ ಕೊಠಡಿಯನ್ನ ಜಿಬಿಎ ಅಧ್ಯಕ್ಷ ಕೊಠಡಿಯಾಗಿ ಬೇಕಾದಂತ ಎಲ್ಲ ಸಿದ್ಧತೆಗಳನ್ನ ಮಾಡ್ಕೊಳ್ಳಲಾಗಿದೆ. ಇದು ಒಂದ್ ಕಡೆ ಆದ್ರೆ ಉಪಮೇಯರ್ ಕೊಠಡಿ ಇತ್ತಲ್ಲ ಅದನ್ನ ಜಿಬಿಎ ಉಪಾಧ್ಯಕ್ಷ ಕೊಠಡಿಯನ್ನಾಗಿ ಎಲ್ಲ ಸಿದ್ಧತೆಗಳನ್ನ ಮಾಡ್ಕೊಂಡಿದೆ. ಹಾಗಿದ್ರೆ ಜಿಬಿಎ ವ್ಯಾಪ್ತಿಯಲ್ಲಿ 5 ಕಾರ್ಪೊರೇಷನ್ಗಳನ್ನ ಓಪನ್ ಮಾಡ್ಲಿಕ್ಕೆ ಅಂದ್ರೆ 5 ಕಾರ್ಪೊರೇಷನ್ಗಳನ್ನಾಗಿ ವಿಂಗಡಣೆ ಮಾಡ್ಲಿಕ್ಕೆ ರಾಜ್ಯ ಸರ್ಕಾರ ಸಿದ್ಧತೆಗಳನ್ನ ಮಾಡ್ಕೊಂಡಿದೆ. ಬೆಂಗಳೂರು ಪೂರ್ವ, ಬೆಂಗಳೂರು ದಕ್ಷಿಣ, ಬೆಂಗಳೂರು ಉತ್ತರ, ಬೆಂಗಳೂರು ಕೇಂದ್ರ, ಹಾಗೆಯೇ ಬೆಂಗಳೂರು ಪಶ್ಚಿಮ ಅಂತ ಹೇಳಿ 5 ಕಾರ್ಪೊರೇಷನ್ ಅನ್ನ ಮಾಡ್ಕೊಳ್ಲಿಕ್ಕೆ ಸಿದ್ಧತೆಗಳನ್ನ ಮಾಡ್ಕೊಂಡಿದೆ. ಈ 5 ಕಾರ್ಪೊರೇಷನ್ಗಳು ಜಿಬಿಎ ವ್ಯಾಪ್ತಿಯಲ್ಲಿ ಬರುತ್ತೆ. ಅಂದ್ರೆ ಈ ಒಂದು 5 ಕಾರ್ಪೊರೇಷನ್ಗಳಲ್ಲಿ ಒಬ್ಬ ಹಿರಿಯ IAS ಅಧಿಕಾರಿಗಳಿರ್ತಾರೆ. ಆ ಎಲ್ಲ IAS ಅಧಿಕಾರಿಗಳಿಗೆ ಒಬ್ರು ಸುಪ್ರೀಂ ಅಂತ ಹೇಳಿ ಜಿಬಿಎ ನ ಮುಖ್ಯ ಆಯುಕ್ತರು ಅಂತ ಹೇಳಿ ಅವರು ಅಡಿಷನಲ್ ಸೆಕ್ರೆಟರಿ ಲೆವೆಲ್ ಅಲ್ಲಿ ಅವರು ಆ ಒಂದು ಹುದ್ದೆನ ನಿರ್ವಹಣೆ ಮಾಡ್ತಿರುವಂತವ್ರು ಜಿಬಿಎ ನ ಮುಖ್ಯ ಆಯುಕ್ತರಾಗಿ ಕಾರ್ಯವನ್ನು ನಿರ್ವಹಣೆ ಮಾಡ್ತಾರೆ. ಅಂದ್ರೆ 5 ಕಾರ್ಪೊರೇಷನ್ ನ ಮುಖ್ಯ ಆಯುಕ್ತರು ಇರ್ತಾರಲ್ಲ ಅವರು ಜಿಬಿಎ ನ ಮುಖ್ಯ ಆಯುಕ್ತರ ಅಡಿಯಲ್ಲಿ ಕರ್ತವ್ಯವನ್ನ ನಿರ್ವಹಣೆ ಮಾಡ್ತಾರೆ. ಈಗಾಗಲೇ 5 ಕಾರ್ಪೊರೇಷನ್ಗಳಲ್ಲಿ 2 ವಲಯಗಳಂತೆ 10 ವಲಯಗಳನ್ನಾಗಿ ಈಗಾಗಲೇ ವಿಂಗಡಣೆಯನ್ನು ಕೂಡ ಮಾಡುವಂತ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡಿರುವಂತದ್ದು. ಜೊತೆಗೆ ಈಗಾಗಲೇ 5 ಕಾರ್ಪೊರೇಷನ್ಗಳ ಕಚೇರಿಗಳ ಹೊಸ ಕಚೇರಿಗಳೇನಿದೆ ಅದನ್ನು ಕೂಡ ಸಿದ್ಧತೆ ಮಾಡಿಕೊಳ್ಳುವಂತ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡಿದೆ. ಈಗಾಗಲೇ ನಾನು ಆಗ್ಲೇ ಹೇಳದಂತೆ Mayor ಕೊಠಡಿಯನ್ನ ಜಿಬಿ ಅಧ್ಯಕ್ಷ ಕೊಠಡಿಯನ್ನಾಗೇನು ಮಾರ್ಪಾಟನ್ನ ಮಾಡಬೇಕಾಗಿತ್ತು. ಇದಕ್ಕೆ ಬೇಕಾದಂತಹ ರಿನೋವೇಷನ್ ಗಳನ್ನ ಮಾಡ್ಕೊಳ್ಳುವಂತ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡ್ಕೊಳ್ತಿದೆ. ಇದ್ರ ಬೆನ್ನಲ್ಲೇನೆ ಬಿಬಿಎಂಪಿನ 5 ಪಾಲಿಕೆಯನ್ನ ಮಾಡ್ತಾ ಇರುವಂತದ್ದು ಸಾಕಷ್ಟು ಸರಿ ಇಲ್ಲ, ಒಂದಷ್ಟು ಗೊಂದಲಗಳಿದೆ, ತಾರತಮ್ಯ ಆಗ್ತಿದೆ ಅನ್ನುವಂತಹ ಒಂದು ಕೂಗು ಕೂಡ ಸಾರ್ವಜನಿಕ ವಲಯದಲ್ಲಿ ಕೇಳ್ಬರ್ತಾ ಇದೆ. ಯಾವ್ಯಾವ ರೀತಿಯಲ್ಲಿ ತಾರತಮ್ಯ ಅಂತಂದ್ರೆ ಜನಸಂಖ್ಯೆ ಆಧಾರದಲ್ಲೂ ಕೂಡ ಸಾಕಷ್ಟು ತಾರತಮ್ಯವನ್ನ ಮಾಡಲಾಗಿದೆ. 5 ಕಾರ್ಪೊರೇಷನ್ಗಳನ್ನ ವಿಂಗಡಣೆ ಮಾಡಿರುವಂತದ್ದೇ ಸಂಪೂರ್ಣ ಅವೈಜ್ಞಾನಿಕ ಅನ್ನುವಂತಹ ಒಂದು ಕೂಗು ಸಾರ್ವಜನಿಕ ವಲಯದಿಂದ ಕೇಳಿಬರ್ತಾ ಇದೆ. ಇದಕ್ಕೂ ಮುಖ್ಯವಾಗಿ ಬೆಂಗಳೂರು ನಿರ್ಮಾತೃ ಅಂತ ಬಂದ ತಕ್ಷಣ ಕೆಂಪೇಗೌಡರು ಅಂತ ಬರ್ತಾರೆ. ಕೆಂಪೇಗೌಡರು ಕಟ್ಟಿದಂತಹ ಬೆಂಗಳೂರನ್ನ ವಿಭಜನೆ ಮಾಡುವಂತಹ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಜಿಬಿಎ ಅಂದ್ರೆ ಗ್ರೇಟರ್ ಬೆಂಗಳೂರು ಅಥಾರಿಟಿ ಅನ್ನುವಂತಹ ಹೆಸರಿನಲ್ಲಿ ತುಂಡು ತುಂಡಾಗಿ ಬೆಂಗಳೂರನ್ನ 5 ಕಾರ್ಪೊರೇಷನ್ ಅನ್ನ ಮಾಡುವುದ್ರ ಮೂಲಕ ತುಂಡು ತುಂಡಾಗಿ ಮಾಡುವಂತ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಅದರಲ್ಲೂ ಪ್ರಮುಖವಾಗಿ ಬೆಂಗಳೂರಿನ ಮೂಲ ನಿವಾಸಿಗರು ಇದಾರಲ್ಲ, ಅವರನ್ನ ಕಡೆಗಣನೆ ಮಾಡುವಂತ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡ್ತಾ ಇದೆ ಅನ್ನುವಂತ ಒಂದು ಆರೋಪ ಕೇಳಿ ಬರ್ತಾ ಇದೆ. ಈಗಾಗಲೇ ದೆಹಲಿಯಲ್ಲಿ 3 ಕಾರ್ಪೊರೇಷನ್ಗಳನ್ನ ಮಾಡಲಾಗಿತ್ತು. ಅಲ್ಲಿ ಸಾಕಷ್ಟು ಅಸಮತೋಲನ ಕೂಡ ಉಂಟಾಗಿತ್ತು, ರಿಯಲ್ ಎಸ್ಟೇಟ್ ಕೂಡ ಸಾಕಷ್ಟು ಹೊಡೆತ ಬಿದ್ದಿತ್ತು, ನಿರುದ್ಯೋಗದ ಸಮಸ್ಯೆಯನ್ನು ಕೂಡ ಹೆಚ್ಚಾಗಿತ್ತು. ಅದಾದ ನಂತರ ಇಲ್ಲ 3 ಕಾರ್ಪೊರೇಷನ್ ಮಾಡಿದ್ರೆ ಅಲ್ಲಿ ಸಮಸ್ಯೆಗಳ ಬಗ್ಗೆ ಹರಿಯೋದಿಲ್ಲ ಅನ್ನುವಂಥದ್ದನ್ನ ಅರಿತಂತಹ ದೆಹಲಿ ಸರ್ಕಾರ ಅದನ್ನ 3 ಕಾರ್ಪೊರೇಷನ್ ಇದ್ದಿದ್ದನ್ನ 1 ಕಾರ್ಪೊರೇಷನ್ ಆಗಿ ಮಾಡುವಂತ ಕೆಲಸವನ್ನ ಮಾಡಿತ್ತು. ಈಗಾಗಲೇ ಈ ಹಿಂದೆ ಬೇರೆ ಬೇರೆ ಕಾರ್ಪೊರೇಷನ್ಗಳ ಜನಸಂಖ್ಯೆ ಆಧಾರದ ಮೇಲೆ ವಿಂಗಡಣೆ ಮಾಡಿದ್ರು ಕೂಡ ಅದು ಯಾವುದೂ ಸಕ್ಸಸ್ ಆಗಿಲ್ಲ ಅನ್ನುವಂಥದ್ದು ಹಿಂದೆ ನಮ್ ಕಣ್ಮುಂದೆ ಸಾಕಷ್ಟು ಉದಾಹರಣೆಗಳು ಇದಾವೆ. ಈಗಾಗಲೇ ಬೆಂಗಳೂರಿನ 5 ಕಾರ್ಪೊರೇಷನ್ ಅನ್ನ ಮಾಡಿದ್ದೇ ಆದಲ್ಲಿ ಮತ್ತೊಂದು ಆತಂಕವನ್ನು ಕೂಡ ಎದುರಾಗ್ತಾ ಇದೆ. ಲಂಡನ್ ಮಹಾನಗರ ಪಾಲಿಕೆಯನ್ನ 5 ಭಾಗಗಳನ್ನಾಗಿ 5 ಅಥವಾ 5 ಕಾರ್ಪೊರೇಷನ್ಗಳಾಗಿ ಮಾಡುವಂತ ಕೆಲಸವನ್ನ ಮಾಡಿತ್ತು. ಅಲ್ಲಿ ಯಾವ ರೀತಿಯಾದಂತಹ ಸಮಸ್ಯೆ ಈಗಲೂ ಕೂಡ ಯಾವ ರೀತಿಯಾದಂತಹ ಸಮಸ್ಯೆಯಲ್ಲಿನ ಜನರು ಎದುರಿಸ್ತಿದ್ದಾರೆ, ಮೂಲಭೂತ ಸೌಕರ್ಯಗಳಾಗಿರ್ಬೋದು, ಅಭಿವೃದ್ಧಿ ವಿಚಾರದಲ್ಲಾಗಿರ್ಬೋದು, ಯಾವುದು ಕೂಡ ಅಲ್ಲಿ ಸಕಾರಾತ್ಮಕವಾಗಿ ಆಗ್ತಾ ಇಲ್ಲ. ಸೊ ಅದೇ ಒಂದು ಮಾದರಿಯ ಸಮಸ್ಯೆ ಬೆಂಗಳೂರಿನ 5 ಕಾರ್ಪೊರೇಷನ್ ಅನ್ನ ಮಾಡಿದ್ರೆ ಅದೇ ಮಾದರಿಯ ಸಮಸ್ಯೆನೂ ಆಗುತ್ತೆ ಅನ್ನುವಂತ ಒಂದು ಆತಂಕ ಜನಸಾಮಾನ್ಯರಲ್ಲಿ ಮೂಡ್ತಾ ಇರುವಂತದ್ದು. ಜೊತೆಗೆ ತೆರಿಗೆ ಸಂಗ್ರಹ ವಿಚಾರದಲ್ಲೂ ಕೂಡ ಸಾಕಷ್ಟು ಸಮಸ್ಯೆ ಆಗುತ್ತೆ, ಪ್ರಾದೇಶಿಕ ಅಸಮತೋಲನದಲ್ಲೂ ಕೂಡ ಸಾಕಷ್ಟು ತಾರತಮ್ಯ ಆಗುತ್ತೆ ಅನ್ನುವಂತ ಒಂದು ಕೂಗು. ಜೊತೆಗೆ ಶಾಸಕರ ಅನುದಾನ ಇದೆಯಲ್ಲ, ಆ ಅನುದಾನದ ವಿಚಾರದಲ್ಲಿ ತೆರಿಗೆ ಸಂಗ್ರಹದಲ್ಲೂ ಕೂಡ ಸಾಕಷ್ಟು ತಾರತಮ್ಯ ಆಗುತ್ತೆ, ಗೊಂದಲ ಆಗುತ್ತೆ ಅನ್ನುವಂಥದ್ದು. ಇದೆಲ್ಲದಕ್ಕಿಂತ ಮುಖ್ಯವಾಗಿ ಈಗ 5 ಕಾರ್ಪೊರೇಷನ್ ಆದ್ರೆ ಒಂದು ಕಾರ್ಪೊರೇಷನ್ ಅಲ್ಲಿ ತೆರಿಗೆ ಸಾಕಷ್ಟು ಸಂಗ್ರಹ ಆಗುತ್ತೆ, ಮತ್ತೊಂದು ಕಾರ್ಪೊರೇಷನ್ ಅಲ್ಲಿ ನಿರೀಕ್ಷಿತ ಪ್ರಮಾಣದಲ್ಲಿ ತೆರಿಗೆ ಸಂಗ್ರಹ ಆಗೋದಿಲ್ಲ. ಸೊ ಈ ಎರಡು ಪಾಲಿಕೆ ಸದಸ್ಯರ ನಡುವಿನ ಒಂದು ರೀತಿ ಸಂಘರ್ಷಕ್ಕೂ ಕೂಡ ಈ ಒಂದು ಸರ್ಕಾರದ ನಿಯಮ ಕಾರಣ ಆಗುತ್ತೆ ಅನ್ನುವಂತ ಒಂದು ಆತಂಕನೂ ಕೂಡ ವ್ಯಕ್ತವಾಗ್ತಿದೆ. ಜೊತೆಗೆ ರಾಜ್ಯ ಸರ್ಕಾರದಿಂದ ಆಗಿರ್ಬೋದು, ಕೇಂದ್ರ ಸರ್ಕಾರದಿಂದ ಬರ್ತಾ ಇರುವಂತಹ ಒಂದಷ್ಟು ಅನುದಾನಗಳಿದಾವಲ್ಲ, ಆ ಅನುದಾನ ಹಂಚಿಕೆಯಲ್ಲೂ ತಾರತಮ್ಯ ಆಗುತ್ತೆ ಅನ್ನುವಂತ ಒಂದು ಕೂಗು ಕೇಳಿ ಬರ್ತಾ ಇದೆ. ಅಂದ್ರೆ 5 ಕಾರ್ಪೊರೇಷನ್ಗಳಲ್ಲಿ ಯಾವ ಕಾರ್ಪೊರೇಷನ್ ಅಲ್ಲಿ ಆದಾಯ ಕಡಿಮೆ ಆಗುತ್ತಲ್ಲ, ಆ ಒಂದು ಕಾರ್ಪೊರೇಷನ್ ಅಭಿವೃದ್ಧಿನೂ ಕೂಡ ಕುಂಠಿತ ಆಗುತ್ತೆ ಅನ್ನುವಂತಹ ಒಂದು ಆತಂಕ ಜನಸಾಮಾನ್ಯರಲ್ಲಿ ಮೂಡ್ತಾ ಇರುವಂತದ್ದು. ನಾನು ಆಗ್ಲೇ ಹೇಳದಂತೆ ಬಿಬಿಎಂಪಿಯ ಅಂದ್ರೆ ಈಗ 5 ಕಾರ್ಪೊರೇಷನ್ ಆಗಿದೆ, ಜಿಬಿಎ ವ್ಯಾಪ್ತಿಯಲ್ಲಿ ಈ 5 ಕಾರ್ಪೊರೇಷನ್ಗಳು ಕಾರ್ಯವನ್ನ ನಿರ್ವಹಣೆ ಮಾಡ್ತವೆ.
ಹಾಗಿದ್ರೆ ಈ 5 ಕಾರ್ಪೊರೇಷನ್ಗಳಲ್ಲಿ ಯಾವ್ಯಾವ ಕಾರ್ಪೊರೇಷನ್ಗೆ ಕಚೇರಿಗಳನ್ನ ಗುರುತಿಸಲಾಗಿದೆ ಅನ್ನುವಂಥದ್ದನ್ನ ನಾವು ನೋಡ್ತಾ ಹೋಗೋದಾದ್ರೆ, ಬೆಂಗಳೂರು ಉತ್ತರ ಮಹಾನಗರ ಪಾಲಿಕೆಗೆ ಯಲಹಂಕ ತಾಲೂಕು ಕಚೇರಿಯ ಅನೆಕ್ಸ್ ಬಿಲ್ಡಿಂಗ್ ಅನ್ನ ಈಗಾಗಲೇ ಫೈನಲ್ ಮಾಡಿರುವಂತದ್ದು. ಬೆಂಗಳೂರು ದಕ್ಷಿಣ ಪಾಲಿಕೆಗೆ ಬೆಂಗಳೂರು ದಕ್ಷಿಣ ವಲಯ ಕಚೇರಿ ಅಂದ್ರೆ ಸೌತ್ ಝೋನ್ ಬಿಬಿಎಂಪಿ ಕಚೇರಿ ಅಂತ ಏನ್ ಕರಿತೀವಿ, ಅದನ್ನ ಬೆಂಗಳೂರು ದಕ್ಷಿಣ ಪಾಲಿಕೆಯ ಕಚೇರಿಯನ್ನಾಗಿ ಈಗಾಗಲೇ ಸಿದ್ಧತೆಗಳನ್ನ ಮಾಡ್ಕೊಂಡಿದೆ. ಬೆಂಗಳೂರು ಪೂರ್ವ ವಲಯದ ಪಾಲಿಕೆಗೆ ಎಂಜಿ ರಸ್ತೆಯಲ್ಲಿರುವಂತಹ ಯುಟಿಲಿಟಿ ಬಿಲ್ಡಿಂಗು, ಪಶ್ಚಿಮ ವಲಯದ ಮಹಾನಗರ ಪಾಲಿಕೆಗೆ ಗೋವಿಂದರಾಜ್ ನಗರದ ಕನಕ ಭವನ, ಹಾಗೇನೆ ಬೆಂಗಳೂರು ಕೇಂದ್ರ ಕಚೇರಿ ಅಂದ್ರೆ ಈಗಿರುವಂತಹ ಮೇಯರ್ ಕೊಠಡಿ ಏನಿದೆಯಲ್ಲ, ಮೇಯರ್ ಕೇಂದ್ರ ಕಚೇರಿ ಇದೆಯಲ್ಲ, ಅದನ್ನ ಕೇಂದ್ರ ಪಾಲಿಕೆ ಅಂತ ಹೇಳಿ ಮಾಡ್ಲಾಗುತ್ತೆ. ಅದಕ್ಕೆ ಬಿಬಿಎಂಪಿ ಅನೆಕ್ಸ್ ಬಿಲ್ಡಿಂಗ್ ಅಂತ ನಾವು ಕರಿತೀವಿ, ಅಂದ್ರೆ ಅನೆಕ್ಸ್ 3 ಅಂತ ಹೇಳಿ ಬಿಬಿಎಂಪಿ ಕೇಂದ್ರ ಕಚೇರಿಯ ಡಾಕ್ಟರ್ ರಾಜ್ಕುಮಾರ್ ಗಾಜಿನ ಮನೆ ಇದೆ, ಆ ಒಂದು ಗಾಜಿನ ಮನೆಯ ಮುಂಭಾಗ ಇರುವಂತಹ ಅನೆಕ್ಸ್ 3 ಏನಿದೆ ಆ ಒಂದು ಕಟ್ಟಡವನ್ನ ಬೆಂಗಳೂರು ಕೇಂದ್ರ ಪಾಲಿಕೆಯ ಕಚೇರಿಯನ್ನಾಗಿ ಈಗಾಗಲೇ ಸಿದ್ಧತೆಗಳನ್ನ ಮಾಡ್ಕೊಳ್ಳಲಾಗಿದೆ. ಹಾಗಿದ್ರೆ ಈಗಿರುವಂತಹ ಜಿಬಿ ಆಡಳಿತ ಕಚೇರಿ ಯಾವ ತರ ಕಾರ್ಯವನ್ನ ನಿರ್ವಹಣೆ ಮಾಡುತ್ತೆ ಅನ್ನುವಂಥದ್ದನ್ನ ನೋಡ್ತಾ ಹೋಗೋದಾದ್ರೆ, ಮೇಯರ್ ಕೊಠಡಿ ಇದೆಯಲ್ಲ ಅದು ಜಿಬಿ ಅಧ್ಯಕ್ಷರ ಕೊಠಡಿ ಆಗತ್ತೆ. ಅಂದ್ರೆ ಈಗಿರುವಂತಹ ನಿಯಮದ ಪ್ರಕಾರ, ಮಸೂದೆಯ ಪ್ರಕಾರ ಮುಖ್ಯಮಂತ್ರಿ ಯಾರಿರ್ತಾರೆ ಅವರು ಜಿಬಿಎನ ಅಧ್ಯಕ್ಷರಾಗಿರ್ತಾರೆ. ಆ ಒಂದು ಅಧ್ಯಕ್ಷರ ಕೊಠಡಿಯನ್ನ ಈಗ ಮೇಯರ್ ಕೊಠಡಿ ಏನಿತ್ತಲ್ವಾ ಅದಕ್ಕೆ ರಿನೋವೇಷನ್ ಮಾಡಿ ಆ ಒಂದು ಕಚೇರಿಯನ್ನ, ಆ ಒಂದು ಕೊಠಡಿಯನ್ನ ಜಿಬಿ ಅಧ್ಯಕ್ಷ ಕೊಠಡಿಯನ್ನಾಗಿ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದೆ. ಡೆಪ್ಟಿ ಮೇಯರ್ ಕೊಠಡಿ ಇತ್ತಲ್ಲ ಅದು ಉಪಾಧ್ಯಕ್ಷರ ಕೊಠಡಿ ಆಗುತ್ತೆ. ಉಪಾಧ್ಯಕ್ಷ ಯಾರು ಅಂತಂದ್ರೆ ಬೆಂಗಳೂರು ನಗರ ಉಸ್ತುವಾರಿಯನ್ನ ವಹಿಸಿರುವಂತಹ ಸಚಿವರು ಯಾರಿರ್ತಾರೆ ಅವರು ಜಿಬಿಎನ ಉಪಾಧ್ಯಕ್ಷರಾಗಿ ಕಾರ್ಯವನ್ನ ನಿರ್ವಹಣೆ ಮಾಡ್ತಾರೆ. ಬಿಬಿಎಂಪಿಯ ಮುಖ್ಯ ಕಚೇರಿ, ಮುಖ್ಯ ಆಯುಕ್ತರ ಕಚೇರಿ ಇತ್ತಲ್ಲ ಅದು ಜಿಬಿಎನ ಮುಖ್ಯ ಆಯುಕ್ತರ ಕಚೇರಿಯಾಗಿ ನಿರ್ವಹಣೆ ಮಾಡುತ್ತೆ. ಇಷ್ಟು ದಿನ ಬಿಬಿಎಂಪಿಯ ಮುಖ್ಯ ಆಯುಕ್ತರ ಕಚೇರಿ ಅಂತ ಹೇಳಿ ನಾವು ಕರಿತಿದ್ವಿ, ಇನ್ನು ಮುಂದೆ ಜಿಬಿಎ ಮುಖ್ಯ ಆಯುಕ್ತರ ಕಚೇರಿ ಅಂತ ಹೇಳಿ ನಾವು ಕರಿಬೇಕಾಗತ್ತೆ. ಹಾಗೇನೆ ಈಗಿರುವಂತಹ ಕಟ್ಟಡಗಳೇನಿದೆ ಅಂದ್ರೆ ಕಲ್ಲಿನ ಬಿಲ್ಡಿಂಗ್ ಅಂತ ಹೇಳಿ ನಾವು ಕರಿತೀವಿ, ಆ ಒಂದು ಕೊಠಡಿ ಇದೆಯಲ್ಲ, ಆ ಒಂದು ಕಚೇರಿ ಇದೆಯಲ್ಲ ಅದು ಜಿಬಿಎನ ಮುಖ್ಯ ಕಚೇರಿಯಾಗಿ ಕಾರ್ಯವನ್ನ ನಿರ್ವಹಣೆ ಮಾಡಲಾಗುತ್ತೆ. ಇದೆಲ್ಲದರ ನಡುವೆ ಒಂದಷ್ಟು ಆರೋಪ ಇರುವಂತದ್ದು ಏನು ಅಂತಂದ್ರೆ, ಜನಸಂಖ್ಯೆ ಆಧಾರದ ಮೇಲೆ ಪಾಲಿಕೆನ 5 ಭಾಗಗಳನ್ನಾಗಿ ನಾವು ಮಾಡಿದೀವಿ ಅಂತೇಳಿ ಸರ್ಕಾರ ತನ್ನ ಕ್ರಮವನ್ನ ಸಮರ್ಥನೆ ಮಾಡ್ಕೊಳ್ತಾ ಇದೆ. ಆದ್ರೆ ಅದು ಈ 5 ಕಾರ್ಪೊರೇಷನ್ಗಳ ಹಂಚಿಕೆ ಮಾಡಿರುವಂತಹ, ಅಂದ್ರೆ 5 ಕಾರ್ಪೊರೇಷನ್ ವ್ಯಾಪ್ತಿ ಇದೆಯಲ್ಲ ಆ ವ್ಯಾಪ್ತಿಯಲ್ಲಿ ಜನಸಂಖ್ಯೆ ಆಧಾರದ ಮೇಲೆ ಸಾಕಷ್ಟು ತಾರತಮ್ಯ ಆಗಿದೆ ಅನ್ನುವಂಥದ್ದನ್ನ ಒಂದಷ್ಟು ಅಂಕಿಅಂಶಗಳನ್ನ ಕೊಡುವಂತ ಕೆಲಸವನ್ನ ನಾನು ಮಾಡ್ತಿದ್ದೀನಿ. ಬೆಂಗಳೂರು ಉತ್ತರ ಪಾಲಿಕೆಯಲ್ಲಿ 19,04,846 ಜನಸಂಖ್ಯೆ ವ್ಯಾಪ್ತಿಗೆ, ಅಂದ್ರೆ ಆ ಒಂದು ಪಾಲಿಕೆ ವ್ಯಾಪ್ತಿಯಲ್ಲಿ 19,04,000 ಜನಸಂಖ್ಯೆ ಬರುತ್ತೆ. ಬೆಂಗಳೂರು ಪೂರ್ವ ವಲಯದಲ್ಲಿ, ಬೆಂಗಳೂರು ಪೂರ್ವ ಮಹಾನಗರ ಪಾಲಿಕೆಯಲ್ಲಿ 10,12,655 ಜನಸಂಖ್ಯೆ. ಬೆಂಗಳೂರು ಕೇಂದ್ರ ಪಾಲಿಕೆಯಲ್ಲಿ 13,83,596 ಜನಸಂಖ್ಯೆ. ಬೆಂಗಳೂರು ಪಶ್ಚಿಮ ಪಾಲಿಕೆಯಲ್ಲಿ 26,98,119. ಅಂದ್ರೆ ಈ 5 ಕಾರ್ಪೊರೇಷನ್ಗಳಿಗೆ ನಾವು ನೋಡ್ತಾ ಹೋಗೋದಾದ್ರೆ ಬೆಂಗಳೂರು ಪಶ್ಚಿಮ ವಲಯದ ಪಾಲಿಕೆ ಇದೆಯಲ್ಲ, ಇದಕ್ಕೆ 26,98,119 ಜನಸಂಖ್ಯೆ ಬರುತ್ತೆ. ಇನ್ನು ಬೆಂಗಳೂರು ದಕ್ಷಿಣ ಪಾಲಿಕೆ ಅಂತ ನಾವು ಬರೋದಾದ್ರೆ 17,14,189 ಜನಸಂಖ್ಯೆ ಬರುತ್ತೆ. ಈ ರೀತಿಯಾಗಿ ಹಂಚಿಕೆಗಳನ್ನ ಮಾಡಿ 5 ಕಾರ್ಪೊರೇಷನ್ ಅನ್ನ ಮಾಡಲಾಗಿದೆ. ಸೊ ಆದಾಯದ ಹಂಚಿಕೆಯಲ್ಲೂ ಕೂಡ ತಾರತಮ್ಯ ಆಗತ್ತೆ ಅನ್ನುವಂಥದ್ದು. ಅಂದ್ರೆ ಈ ಆದಾಯ ಕಾರ್ಪೊರೇಷನ್ ಜನಸಂಖ್ಯೆ ಆಧಾರದ ಮೇಲೆ ಏನು ಆದಾಯ ಸಂಗ್ರಹ ಆಗುತ್ತಲ್ಲ, ಆ ಸಂಗ್ರಹದಲ್ಲೂ ಕೂಡ ಸಾಕಷ್ಟು ತಾರತಮ್ಯ ಅನ್ನುವಂಥದ್ದು. ಬೆಂಗಳೂರು ಉತ್ತರ ಪಾಲಿಕೆಗೆ ಕೇವಲ 543 ಕೋಟಿ ವಾರ್ಷಿಕವಾಗಿ ಆದಾಯ ಬರುತ್ತೆ. ಬೆಂಗಳೂರು ಪೂರ್ವ ಪಾಲಿಕೆಗೆ 912 ಕೋಟಿ, ಬೆಂಗಳೂರು ಕೇಂದ್ರ ಪಾಲಿಕೆಗೆ 659 ಕೋಟಿ, ಬೆಂಗಳೂರು ಪಶ್ಚಿಮ ಪಾಲಿಕೆಗೆ 580 ಕೋಟಿ, ಹಾಗೇನೆ ಬೆಂಗಳೂರು ದಕ್ಷಿಣ ಪಾಲಿಕೆಗೆ 733 ಕೋಟಿ ಆದಾಯ ಸಂಗ್ರಹ ಆಗುತ್ತೆ ಅನ್ನುವಂಥದ್ದು ಈ ಅಂಕಿಅಂಶಗಳಿಂದ ಗೊತ್ತಾಗ್ತಿದೆ. ಇನ್ನು ಈ ಒಂದು ಪಾಲಿಕೆ ವ್ಯಾಪ್ತಿಯಲ್ಲಿ ಈಗಿರುವಂತದ್ದು 28 ಜನ ಶಾಸಕರು ಬರ್ತಾರೆ. ಆದ್ರೆ ಒಂದೊಂದು ಪಾಲಿಕೆ ವಿಚಾರದಲ್ಲಿ ಶಾಸಕರು ಕೂಡ ಹೆಚ್ಚು ಕಡಿಮೆ ಆಗ್ತಾರೆ ಅಂತ ಹೇಳಿ. ಯಾಕೆಂತಂದ್ರೆ ಬೆಂಗಳೂರು ಉತ್ತರ ವಲಯಕ್ಕೆ ನಾವು ಗಮನಿಸ್ತಾ ಹೋದಾದ್ರೆ ಆ ಒಂದು ಪಾಲಿಕೆಗೆ ಅಂತ ಬಂದ್ರೆ ಕೇವಲ 2 ಶಾಸಕರು ಬರ್ತಾರೆ. ಬೆಂಗಳೂರು ಕೇಂದ್ರ ಪಾಲಿಕೆ ವ್ಯಾಪ್ತಿಯಲ್ಲಿ 6 ಶಾಸಕರು, ಬೆಂಗಳೂರು ಪಶ್ಚಿಮ ಪಾಲಿಕೆಯ ವ್ಯಾಪ್ತಿಯಲ್ಲಿ 10 ಶಾಸಕರು, ಹಾಗೇನೆ ಬೆಂಗಳೂರು ದಕ್ಷಿಣ ಪಾಲಿಕೆ ವ್ಯಾಪ್ತಿಯಲ್ಲಿ 7 ಶಾಸಕರು ಬರ್ತಾರೆ ಅನ್ನುವಂಥದ್ದು. ಅಂದ್ರೆ ಈ ಒಂದು ಶಾಸಕರ ವಿಚಾರದಲ್ಲೂ ಕೂಡ ತಾರತಮ್ಯ ಆಗುತ್ತೆ ಅನ್ನುವಂತಹ ಒಂದು ಆರೋಪ ಇದೆ. ಇನ್ನು ಪಾಲಿಕೆ ವಿಸ್ತೀರ್ಣ ಎಷ್ಟು ಬರುತ್ತೆ? ಈ 5 ಕಾರ್ಪೊರೇಟ್ ಈಗಿರುವಂತದ್ದು 748 ಚದರ ಕಿಲೋಮೀಟರ್ ವ್ಯಾಪ್ತಿ ಇದೆ ಬಿಬಿಎಂಪಿ. ಸೊ ಈಗ 5 ಕಾರ್ಪೊರೇಷನ್ ಆಗುತ್ತೆ. 5 ಕಾರ್ಪೊರೇಷನ್ ಆದ್ರೆ ಆ ಕಾರ್ಪೊರೇಷನ್ ವಿಸ್ತೀರ್ಣ ಇದೆಯಲ್ಲ, ಅದು ಕೂಡ ತಾರತಮ್ಯ ಆಗಿದೆ ಅನ್ನುವಂತ ಒಂದು ಕೂಗು ಕೇಳಿ ಬರ್ತಾ ಇದೆ. ಬೆಂಗಳೂರು ಉತ್ತರ ಪಾಲಿಕೆಗೆ ಬೆಂಗಳೂರು ಉತ್ತರ ಪಾಲಿಕೆ 158 ಚದರ ಕಿಲೋಮೀಟರ್ ವ್ಯಾಪ್ತಿ ಬೆಂಗಳೂರು ಉತ್ತರ ಪಾಲಿಕೆ ಬರುತ್ತೆ. 168 ಚದರ ಕಿಲೋಮೀಟರ್ ಬೆಂಗಳೂರು ಪೂರ್ವ ಪಾಲಿಕೆಯ ವ್ಯಾಪ್ತಿ ಇರುತ್ತೆ. ಕೇವಲ 78 ಚದರ ಕಿಲೋಮೀಟರ್ ಬೆಂಗಳೂರು ಕೇಂದ್ರದ ಪಾಲಿಕೆ ವ್ಯಾಪ್ತಿ ಇದ್ರೆ 161 ಚದರ ಕಿಲೋಮೀಟರ್ ಬೆಂಗಳೂರು ಪಶ್ಚಿಮ ಪಾಲಿಕೆಯ ವ್ಯಾಪ್ತಿ ಇರುತ್ತೆ. ಹಾಗೇನೆ ಕೊನೆಯದಾಗಿ 147 ಚದರ ಕಿಲೋಮೀಟರ್ ಬೆಂಗಳೂರು ದಕ್ಷಿಣದ ಪಾಲಿಕೆ ವ್ಯಾಪ್ತಿ ಬರುತ್ತೆ ಅನ್ನುವಂಥದ್ದನ್ನ ಈಗಾಗಲೇ ರಾಜ್ಯ ಸರ್ಕಾರ ಹೊರಡಿಸಿರುವಂತಹ ಮಸೂದೆಯಲ್ಲಿ ಇದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಪಾಲಿಕೆಯನ್ನ ಮಾಡ್ಲಿಕ್ಕೆ ಸಾಕಷ್ಟು ವಿರೋಧನೂ ಕೂಡ ವ್ಯಕ್ತವಾಗ್ತಾ ಇದೆ. ಈ ಹಿಂದೆ ಅಂದ್ರೆ ಬೆಂಗಳೂರು ಮಾತ್ರ ಅಲ್ಲ, ದೇಶದ ಬೇರೆ ಬೇರೆ ಮಹಾನಗರ ಪಾಲಿಕೆಗಳಲ್ಲಿ ಎಷ್ಟು ಜನಸಂಖ್ಯೆ ಆಧಾರದ ಜನಸಂಖ್ಯೆ ಇದೆ ಅನ್ನುವಂಥದ್ದು ನಾವು ನೋಡ್ತಾ ಹೋಗೋದಾದ್ರೆ, ಜೊತೆಗೆ ಬೆಂಗಳೂರಿಗಿಂತ ಜಾಸ್ತಿ ಜನಸಂಖ್ಯೆ ಇರುವಂತಹ ಮಹಾನಗರ ಪಾಲಿಕೆಗಳಲ್ಲೂ ಕೇವಲ ಒಂದೇ ಒಂದು ಪಾಲಿಕೆ ಅಭಿವೃದ್ಧಿ ಕೆಲಸವನ್ನ ಮಾಡ್ತಾ ಇದೆ. ಸೊ ಹೀಗಿರ್ಬೇಕಾದ್ರೆ ಬೆಂಗಳೂರು ಅಂದ್ರೆ ಸುಮಾರು 5-6 ಮಹಾನಗರ ಪಾಲಿಕೆಯನ್ನು ನಾವು ಗಮನಿಸ್ತಾ ಹೋಗೋದಾದ್ರೆ ಬೆಂಗಳೂರಿನ ಜನಸಂಖ್ಯೆ ಅತ್ಯಂತ ಕಡಿಮೆ ಇರುವಂತದ್ದು. ನವದೆಹಲಿಯಲ್ಲಿ 3 ಕೋಟಿ 40 ಲಕ್ಷ ಇದೆ, ಅದು ಕೇವಲ ಒಂದೇ ಒಂದು ಕಾರ್ಪೊರೇಷನ್ ಇರುವಂತದ್ದು. ಮುಂಬೈ ಕಾರ್ಪೊರೇಷನ್ 2 ಕೋಟಿ 17 ಲಕ್ಷ ಇದೆ. ಕೋಲ್ಕತ್ತಾ ಕಾರ್ಪೊರೇಷನ್ 1 ಕೋಟಿ 56 ಲಕ್ಷ ಇದ್ರೆ, ಚೆನ್ನೈ ಕಾರ್ಪೊರೇಷನ್ 1 ಕೋಟಿ 22 ಲಕ್ಷ ಇದೆ. ಇನ್ನು ಬೆಂಗಳೂರು ವ್ಯಾಪ್ತಿ ಅಂತ ಬರೋದಾದ್ರೆ 1 ಕೋಟಿ 40 ಲಕ್ಷ ಜನಸಂಖ್ಯೆ ಇದೆ. ಅಂದ್ರೆ ಬೇರೆ ಮಹಾನಗರ ಪಾಲಿಕೆಗೆ ಹೋಲಿಸಿದ್ರೆ ಬೆಂಗಳೂರಿನಲ್ಲಿರುವಂತಹ ಜನಸಂಖ್ಯೆ ಅತ್ಯಂತ ಕಡಿಮೆ ಇದೆ. ಹೀಗಿದ್ರೂ ಕೂಡ ಯಾಕೆ 5 ಕಾರ್ಪೊರೇಷನ್ ಅನ್ನು ಮಾಡುವಂತ ಕೆಲಸಕ್ಕೆ ರಾಜ್ಯ ಸರ್ಕಾರ ಕೈ ಹಾಕ್ತು ಅನ್ನುವಂತಹ ಒಂದು ಪ್ರಶ್ನೆ ಪ್ರಮುಖವಾಗಿ ಬಿಜೆಪಿಯವರು ಮಾಡ್ತಾ ಇರುವಂತದ್ದು. ಇನ್ನ ಈ ಒಂದು 5 ಕಾರ್ಪೊರೇಷನ್ ಆಗಿರೋದ್ರಿಂದ ಪ್ರಾದೇಶಿಕವಾಗಿ ಅಸಮಾನತೆಯನ್ನು ಕೂಡ ಹೆಚ್ಚಾಗ್ತಿದೆ. ಈ ಒಂದು ಪ್ರಾದೇಶಿಕ ಅಸಮಾನತೆಗೂ ಕೂಡ ಕಾರಣ ಆಗುತ್ತೆ ಅನ್ನುವಂತ ಒಂದು ಆತಂಕ ಇದೆ. ಅದು ಯಾವ ರೀತಿ ಅಂತ ಹೇಳಿ ನಾನು ಹೇಳ್ತಾ ಹೋಗ್ತೀನಿ. ಬೆಂಗಳೂರು ಕೇಂದ್ರ ಪಾಲಿಕೆ ನಾವು ಗಮನಿಸ್ತಾ ಹೋಗೋದಾದ್ರೆ ಸಂಪೂರ್ಣವಾಗಿ ಅಂದ್ರೆ ಆ ಭಾಷಿಕರು ಆಧಾರದ ಮೇಲೆ ಪ್ರಾದೇಶಿಕ ಅಸಮತೋಲನ ಆಗುತ್ತೆ ಅನ್ನುವಂತಹ ಒಂದು ಮಾಹಿತಿ. ಬೆಂಗಳೂರು ಕೇಂದ್ರ ಪಾಲಿಕೆ ಇದೆಯಲ್ಲ, ಅದು ಸಂಪೂರ್ಣವಾಗಿ ಉರ್ದು ಮತ್ತೆ ತಮಿಳು ಮಯ ಇರುವಂತಂದ್ರೆ ಉರ್ದು ಭಾಷಿಕರು ಮತ್ತೆ ತಮಿಳು ಭಾಷಿಕರು ಅತಿ ಹೆಚ್ಚು ಇರುವಂತಹ ಪಾಲಿಕೆ ಅಂತಂದ್ರೆ ಅದು ಬೆಂಗಳೂರು ಕೇಂದ್ರ ಪಾಲಿಕೆ ಆಗುತ್ತೆ. ಬೆಂಗಳೂರು ಉತ್ತರ ಪಾಲಿಕೆ ನಾವು ಗಮನಿಸ್ತಾ ಹೋಗೋದಾದ್ರೆ ಆ ಒಂದು ಪಾಲಿಕೆ ವ್ಯಾಪ್ತಿಯಲ್ಲಿ ಉರ್ದು ಮತ್ತೆ ತೆಲುಗು ಭಾಷಿಕರು ಅತಿ ಹೆಚ್ಚಾಗಿ ಆ ಒಂದು ಪಾಲಿಕೆಯ ವ್ಯಾಪ್ತಿಗೆ ಬರ್ತಾರೆ. ಇನ್ನು ಬೆಂಗಳೂರು ದಕ್ಷಿಣ ಪಾಲಿಕೆ ನಾವು ಬರ್ತಾ ಹೋಗೋದಾದ್ರೆ ಉರ್ದು, ತೆಲುಗು, ಭಾಗಶಃ ಕನ್ನಡ ಮಾತನಾಡುವಂತಹ ಭಾಷಿಕರು ಈ ಒಂದು ಪಾಲಿಕೆಯ ವ್ಯಾಪ್ತಿಯಲ್ಲಿ ಜನಸಂಖ್ಯೆ ಅಂದ್ರೆ ಆ ಭಾಷೆ ಮಾತನಾಡುವಂತಹ ಜನರು ಅಲ್ಲಿ ಸಿಗ್ತಾರೆ. ಬೆಂಗಳೂರು ಪೂರ್ವ ಪಾಲಿಕೆನ ವ್ಯಾಪ್ತಿಗೆ ನಾವು ಬರೋದಾದ್ರೆ ತೆಲುಗು ಮತ್ತೆ ಉತ್ತರ ಭಾಷೆ ಮಾತನಾಡುವಂತಹ ಉತ್ತರ ಭಾರತದ ಬಹುತೇಕ ಭಾಷೆಗಳೇನಂದ್ರೆ ಹಿಂದಿ ಮಾತನಾಡುವಂತಹ ಜನಸಂಖ್ಯೆ ಆ ಒಂದು ಬೆಂಗಳೂರು ಪೂರ್ವ ಪಾಲಿಕೆಯಲ್ಲಿ ಬರ್ತಾರೆ. ಇನ್ನ ಪಶ್ಚಿಮ ಪಾಲಿಕೆ ವ್ಯಾಪ್ತಿಗೆ ಬರೋದಾದ್ರೆ ಅತಿ ಹೆಚ್ಚು ಕನ್ನಡ ಮಾತನಾಡುವಂತಹ ಪಾಲಿಕೆ ವ್ಯಾಪ್ತಿ ಅಂದ್ರೆ ಅದು ಬೆಂಗಳೂರು ಪಶ್ಚಿಮ ಪಾಲಿಕೆ ಆಗತ್ತೆ. ಈ ಒಂದು ಪ್ರಾದೇಶಿಕ ಅಸಮತೋಲನ ಆಧಾರದ ಮೇಲೆ ನಾವು ನೋಡ್ತಾ ಹೋಗೋದಾದ್ರೆ ಬೆಂಗಳೂರು ಪಾಲಿಕೆಯಲ್ಲಿ ಅಂದ್ರೆ ಎರಡು ಪಾಲಿಕೆಯಲ್ಲಿ 5 ಕಾರ್ಪೊರೇಷನ್ ಅನ್ನು ನಾವು ನೋಡ್ತಾ ಹೋಗೋದಾದ್ರೆ ಎರಡು ಪಾಲಿಕೆಯಲ್ಲಿ ಉರ್ದು ಭಾಷಿಕರು ಮೇಯರ್ ಆಗುವಂತಹ ಸಾಧ್ಯತೆಗಳು ಹೆಚ್ಚಾಗಿರುವಂತದ್ದು. ಒಂದು ಪಾಲಿಕೆಯಲ್ಲಿ ತೆಲುಗು ಅಥವಾ ಉರ್ದು ಭಾಷಿಕರು ಇಲ್ಲಿ ಮೇಯರ್ ಆಗುವಂತಹ ಸಾಧ್ಯತೆಗಳಿದೆ. ಒಂದು ಪಾಲಿಕೆಯಲ್ಲಿ ತಮಿಳು ಅಥವಾ ಉರ್ದು ಭಾಷಿಕರು ಇಲ್ಲಿ ಮೇಯರ್ ಆಗುವಂತಹ ಸಾಧ್ಯತೆಗಳನ್ನ ನಾವು ತಳ್ಳಿ ಹಾಕುವಂತಿಲ್ಲ. ಸೊ ಹೀಗಾಗಿ ಪ್ರಾದೇಶಿಕ ಅಸಮತೋಲನ ಆಧಾರದ ಮೇಲೆ ಇಲ್ಲಿ ಬೆಂಗಳೂರನ್ನ ಒಡೆಯುವಂತ ಕೆಲಸ ಆಗ್ತಾ ಇದೆ ಅನ್ನುವಂತಹ ಒಂದು ಕೂಗು ಜನಸಾಮಾನ್ಯರಿಂದ ಕೇಳಿ ಬರ್ತಾ ಇದೆ. ಇನ್ನ ಕೊನೆಯದಾಗಿ ಈ ಒಂದು 5 ಪಾಲಿಕೆ ವ್ಯಾಪ್ತಿಯಲ್ಲಿ ಯಾವ್ಯಾವ ವಿಧಾನಸಭಾ ಕ್ಷೇತ್ರ ಬರುತ್ತೆ ಅನ್ನುವಂಥದ್ದು ನಾವು ನೋಡ್ತಾ ಹೋಗೋದಾದ್ರೆ ಬೆಂಗಳೂರು ಕೇಂದ್ರ ನಗರ ಪಾಲಿಕೆ ವ್ಯಾಪ್ತಿಯಲ್ಲಿ CV Raman Nagar, Chamarajpet, Chickpet, Gandhinagar, Shantinagar ಮತ್ತೆ ಶಿವಾಜಿನಗರ ವಿಧಾನಸಭಾ ಕ್ಷೇತ್ರಗಳು ಬೆಂಗಳೂರು ಕೇಂದ್ರ ನಗರ ಪಾಲಿಕೆಯ ವ್ಯಾಪ್ತಿಗೆ ಬರುತ್ತೆ. ಬೆಂಗಳೂರು ಪೂರ್ವ ನಗರ ಪಾಲಿಕೆಯ ವ್ಯಾಪ್ತಿಯಲ್ಲಿ ಮಹದೇವಪುರ ಮತ್ತೆ ಕೆಆರ್ ಪುರಂ ಈ ಎರಡು ವಿಧಾನಸಭಾ ಕ್ಷೇತ್ರಗಳು ಬೆಂಗಳೂರು ಪೂರ್ವ ನಗರ ಪಾಲಿಕಾ ವ್ಯಾಪ್ತಿಯಲ್ಲಿ ಬರುತ್ತೆ. ಇನ್ನು ಬೆಂಗಳೂರು ನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಬ್ಯಾಟರಾಯನಪುರ, ದಾಸರಳ್ಳಿ, ಹೆಬ್ಬಾಳ, ಪುಲ್ಕೇಶಿ ನಗರ, ರಾಜರಾಜೇಶ್ವರಿ ನಗರ, ಸರ್ವಜ್ಞ ನಗರ ಮತ್ತೆ ಯಲಹಂಕ ವಿಧಾನಸಭಾ ಕ್ಷೇತ್ರಗಳು ಬೆಂಗಳೂರು ಉತ್ತರ ನಗರ ಪಾಲಿಕೆಯ ವ್ಯಾಪ್ತಿಗೆ ಬರುತ್ತೆ. ಬೆಂಗಳೂರು ದಕ್ಷಿಣ ನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಬಿಟಿಎಂ ಲೇಔಟ್, ಬೆಂಗಳೂರು ದಕ್ಷಿಣ, ಬೊಮ್ಮನಹಳ್ಳಿ, ಜಯನಗರ, ಮಹದೇವಪುರ, ಪದ್ಮನಾಭ ನಗರ, ರಾಜರಾಜೇಶ್ವರಿ ನಗರದ ಸ್ವಲ್ಪ ಭಾಗ ಮತ್ತೆ ಯಶವಂತಪುರ ಈ ಒಂದು ವಿಧಾನಸಭಾ ಕ್ಷೇತ್ರಗಳು ಬೆಂಗಳೂರು ದಕ್ಷಿಣ ನಗರ ಪಾಲಿಕೆಯ ವ್ಯಾಪ್ತಿಗೆ ಬರುತ್ತೆ. ಇನ್ನು ಬೆಂಗಳೂರು ಪಶ್ಚಿಮ ನಗರ ಪಾಲಿಕೆಯ ವ್ಯಾಪ್ತಿಗೆ ಬಸವನಗುಡಿ, ದಾಸರಳ್ಳಿ, ಗೋವಿಂದರಾಜ್ ನಗರ, ಮಹಾಲಕ್ಷ್ಮಿ ಲೇಔಟು, ಮಲ್ಲೇಶ್ವರಮ್ಮು ಮತ್ತೆ ಪದ್ಮನಾಭ ನಗರ ಹಾಗೇನೆ ರಾಜಾಜಿನಗರ ಇಷ್ಟು ವಿಧಾನಸಭಾ ಕ್ಷೇತ್ರಗಳು ಬೆಂಗಳೂರು ಪಶ್ಚಿಮ ನಗರ ವ್ಯಾಪ್ತಿಗೆ ಬರುವಂತದ್ದು. ಸೊ ಈಗ ಈ ಒಂದು ಅಂಕಿ ಅಂಶಗಳನ್ನ ಆಧಾರದ ಮೇಲೆ, ಈ ಒಂದು ಮಾಹಿತಿಯ ಆಧಾರದ ಮೇಲೆ ಬಿಜೆಪಿ ಆರೋಪವನ್ನ ಮಾಡ್ತಾ ಇರುವಂತದ್ದು ಅಥವಾ ವಿಪಕ್ಷಗಳು ಜನಸಾಮಾನ್ಯರು ಟೀಕೆಯನ್ನ ಮಾಡ್ತಾ ಇರುವಂತದ್ದು, ನೀವು 5 ಕಾರ್ಪೊರೇಷನ್ಗಳನ್ನ ಮಾಡಿ ಬೆಂಗಳೂರಿನ ಅಭಿವೃದ್ಧಿ ಮಾಡ್ತಾ ಇರುವಂತದ್ದು ಸರಿಯಲ್ಲ, ಅಧಿಕಾರ ವಿಕೇಂದ್ರೀಕರಣ ಕೊಡಿ. ಈಗಾಗಲೇ ಇರುವಂತಹ 8 ವಲಯಗಳಿದಾವೆ, ಇನ್ನೊಂದು 2-3 ವಲಯಗಳನ್ನ ಹೆಚ್ಚಳವನ್ನ ಮಾಡಿ ನೀವು ಅಲ್ಲಿ ಈಗಾಗಲೇ ಇರುವಂತಹ ಹಿರಿಯ IAS ಅಧಿಕಾರಿಗಳಿಗೆ ನೀವು ಅವರಿಗೆ ಅಧಿಕಾರವನ್ನು ಹೆಚ್ಚು ಕೊಟ್ರೆ ಬೆಂಗಳೂರು ಇನ್ನಷ್ಟು ಅಭಿವೃದ್ಧಿ ಆಗತ್ತೆ ಅನ್ನುವಂತಹ ಒಂದು ಅಭಿಪ್ರಾಯವನ್ನ ಜನಸಾಮಾನ್ಯರು ವ್ಯಕ್ತಪಡಿಸಿದ್ದಾರೆ. ಸೊ ಈ ಎಲ್ಲಾ ಆರೋಪ ಪ್ರತ್ಯಾರೋಪ ಈ ಒಂದು ಸಲಹೆಗಳ ನಡುವೆನೆ ರಾಜ್ಯ ಸರ್ಕಾರ GBA ಅಂದ್ರೆ ಗ್ರೇಟರ್ ಬೆಂಗಳೂರು ಅಥಾರಿಟಿಯನ್ನ ಈಗಾಗಲೇ ಇಂಪ್ಲಿಮೆಂಟ್ ಅನ್ನ ಮಾಡಿದೆ. ಸೆಪ್ಟೆಂಬರ್ 2ನೇ ತಾರೀಕಿಂದ BBMP ಅನ್ನುವಂತಹ ಹೆಸರು, ಅಂದ್ರೆ ಕಳೆದ 18 ವರ್ಷಗಳಿಂದ ಬೆಂಗಳೂರಿನ ಅಭಿವೃದ್ಧಿಯ ಚುಕ್ಕಾಣಿ ಹಿಡಿದಂತಹ BBMP ಅನ್ನುವಂತಹ ಹೆಸರು ಇತಿಹಾಸ ಪುಟ ಸೇರುತ್ತೆ. ಎಲ್ಲೆಲ್ಲಿ BBMP ಅಂತ ಹೇಳಿ ನಾವು ಕರಿತಾ ಇದ್ವೋ ಆ ಎಲ್ಲಾ ಜಾಗಗಳಲ್ಲೂ ಕೂಡ ಗ್ರೇಟರ್ ಬೆಂಗಳೂರು ಅಥಾರಿಟಿ ಅನ್ನುವಂತಹ ಹೆಸರು ಉಲ್ಲೇಖ ಆಗತ್ತೆ. ಅದರ ವ್ಯಾಪ್ತಿಯಲ್ಲಿ 5 ಕಾರ್ಪೊರೇಷನ್ಗಳು ಬರುತ್ತೆ. 5 ಕಾರ್ಪೊರೇಷನ್ಗಳ ಮೂಲಕ ಬೆಂಗಳೂರನ್ನ ಇನ್ನಷ್ಟು ಅಭಿವೃದ್ಧಿ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಒಂದು ಕನಸನ್ನ ಇಟ್ಕೊಂಡಿದೆ. ಸೊ ನೋಡೋಣ, BBMP ಆಗದೆ ಇರುವಂತಹ ಅಭಿವೃದ್ಧಿ ಕಾಮಗಾರಿಗಳು, ಅಭಿವೃದ್ಧಿ ಕೆಲಸಗಳು ಜನಸಾಮಾನ್ಯರಿಗೆ ಅದು ಹತ್ರ ಆಗದಿರುವಂತಹ BBMP ಇದೀಗ GBA ಮೂಲಕ ಜನರಿಗೆ ಹತ್ರ ಆಗುತ್ತಾ ಅನ್ನುವಂಥದ್ದನ್ನ ಕಾದ್ ನೋಡೋಣ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.